ನಾನಂದೆ, ಓ ಅದಕ್ಕೋಸ್ಕರ ಕೊಡ್ತಿರೋದಾ ಅಂತ. ಆದರೆ ನನಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡ್ಬೇಕಾದ್ರೆ ಹಲವಾರು ಮನಸ್ಸಿನಲ್ಲಿ ಪ್ರಶ್ನೆಗಳು ಓಡ್ತವೆ. ಇವರು ಸಮಾರಂಭ ಹೇಗೆ ಮಾಡ್ತಾರೆ, ಅಥವಾ ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ, ಅಥವಾ ಹೇಗೆ ಮಾಡ್ತಾರೆ, ಎಲ್ಲೆಲ್ಲಿ ಮಾಡ್ತಾರೆ ಅನ್ನೋದೆಲ್ಲ ಏನೇನೋ ಒಂದು ಕ್ವಶನ್ಸ್ಗಳು ನಮ್ಮ ಮನಸ್ಸಲ್ಲಿರುತ್ತೆ. ನನಗೆ ತುಂಬ ತುಂಬ ಮೆಚ್ಕೊಂಡ ಅಂಶ ಅಂತಂದರೆ, ಮೊದಲನೇದಾಗಿ ಆ ಸಮಾರಂಭಕ್ಕೆ ಇವರು ಯಾವುದೇ ಟಿಕೆಟ್ ಆಗಲಿ ಅಥವಾ ಯಾರ ಹತ್ರನಾದರೂ ದುಡ್ಡಿಸ್ಕೊಂಡಾಗಲಿ ಆ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ಮಾ ಇಡೀ ಅಂದರೆ ಮಧ್ಯಾಹ್ನದಿಂದ ರಾತ್ರಿವರೆಗೆ ಇಡೀ ಕಾರ್ಯಕ್ರಮವನ್ನು ಅಲ್ಲಿ ಯಾರ್ಯಾರು ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರನ್ನು ಕರೆದು ಅದರಲ್ಲಿ ಯಾರ್ಯಾರು ಒಂದು ವಿಶೇಷ ಸಾಧನೆಗಳನ್ನು ಮಾಡಿದ್ದಾರೆ ಅವರಿಗೆ ಗಂಧದ ಗುಡಿ ಅಂತ ಹೇಳಿ ಒಂದು ಒಳ್ಳೆಯ ಹೆಸರನ್ನ ಪ್ರಶಸ್ತಿಯನ್ನು ಕೊಡ್ತಾ ಅವರಿಗೆ ಊಟ ತಿಂಡಿ ಅಲ್ಲಿ ಇರೋಕ್ಕಾಗಲಿ ಎಲ್ಲನೂ ಒಂಥರ ಎಲ್ಲ ಸಮಾರಂಭ ನೋಡಿಕೊಂಡು, ಅದರ ಜೊತೆಗೆ ಈ ಸಮಾರಂಭದ ಮೂಲಕ ಕರ್ನಾಟಕದ ಸರ್ಕಾರಿ ಶಾಲೆಗಳಿಗೆ ಅವರಿಂದ ಅವರು ದುಡಿದ ದುಡ್ಡಿಂದ ಏನಾದರೂ ಸಹಾಯ ಮಾಡಬೇಕು ಅಂಥೇಳಿ ಉದ್ದೇಶ ಇಟ್ಕೊಂಡು ಬಂದ ಹುಡುಗರು ಇವರು. ನನಗದು ತುಂಬ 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 ಮೆಚ್ಚುಗೆ ಆದಂಥ ಅಂಶ. ಏಕೆಂತಂದರೆ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಹೊರದೇಶದಲ್ಲಿ ಮಾಡುವಾಗ ಅದಕ್ಕೆ ತುಂಬ ಜನ ಸ್ಪಾನ್ಸರ್ಗಳು ಅಥವಾ ಪ್ರಶಸ್ತಿಗಳನ್ನ ತೊಗೊಳ್ಬೇಕಾದ್ರೆ ಹಾಗೆ ಮಾಡಿ ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅನ್ನೋ ವಿಷಯಗಳು ನಾವು ಕೇಳ್ತಾನೆ ಇರ್ತೀವಿ. ಅದೆಲ್ಲವೂ ಅಲ್ಲದೆ ಅದಾದ ಯಾವುದೇ ಅಪವಾದ ಇಲ್ಲದೆ ಪೀಟರ್ ಮಾಡ್ತಿದ್ದ ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ನನಗೆ ಅವರು ಆರಿಸಿ ಬಂದಿದ್ದಕ್ಕೆ ಮೊದಲೇ ತುಂಬ ತುಂಬ thanks Peter, ನಿನಗೂ ದೀಪಕ್ ಅವರಿಗೂ ಮತ್ತು ಈ ನಿಮ್ಮ ಸಮಿತಿಯ ಎಲ್ಲ ಸದಸ್ಯರಿಗೆ ಎಲ್ರಿಗೂ ತುಂಬ thanks. Peter ಇಲ್ಲಿ ಬಂದಾಗ ಅಷ್ಟೇ ಅಲ್ಲ, ನನಗೆ ಆತನ ಬಗ್ಗೆ ತಿಳ್ಕೊಳ್ತಾ ಇರ್ಬೇಕಾದ್ರೆ ಅನಿಸಿದ್ದು ಅಂದರೆ, ದುಬೈಗೆ ಅವನು ಹೋದಾಗ ಒಂದು ಕಂಪನಿಯ ಹೆಚ್ ಆರ್ ಆಗಿ ಹೋಗಿದ್ದ. ಹೆಚ್ ಆರ್ ಆಗಿ ಹೋದಾಗ ತನ್ನ ಅವನಲ್ಲಿ ಆ ಕಂಪನಿಯಲ್ಲಿ ಇದ್ದು ದುಡಿತಾ ಇರ್ಬೇಕಾದ್ರೆ ಅವನು ಪಟ್ಟ ಕಷ್ಟ, ಅಥವಾ ಅವನಿಗೆ ಅಲ್ಲಿ ಆ ಕೆಲಸದಲ್ಲಿ ಆಗಾಗ ಹೆಚ್ಚು ಕಮ್ಮಿ ಆಗ್ತಾ ಇದ್ದಿದ್ದು, ಇಲ್ಲಿ ಇವನನ್ನು ಹೊರದೇಶಕ್ಕೆ ಕಳಿಸಿ ಅವ್ರ ತಂದೆ ತಾಯಿ ಪಡ್ತಿದ್ದ ಕಷ್ಟ, ಅಥವಾ ಎಲ್ಲರಿಗೂ ಏನಿರುತ್ತೆ ಅಂದರೆ ಹೊರಗಡೆ ದೇಶಕ್ಕೆ ಹೋಗಿದ ತಕ್ಷಣ ಏನೋ ತುಂಬ ದೊಡ್ಡ ಸಂಪಾದನೆ ಮಾಡಿಬಿಡ್ತಾರೆ, ತುಂಬ ಚೆನ್ನಾಗಾಗ್ಬಿಡ್ತಾರೆ ಅನ್ನೋ ಒಂದು ಭ್ರಮೆ ಇರ್ತದೆ. ಅಂದರೆ ಅಲ್ಲಿಗೆ ಏನಿರಲ್ಲ, ಆರಾಮಾಗಿ ಹೊರದೇಶದಲ್ಲಿದ್ದರೆ ಎಲ್ಲ ಚೆನ್ನಾಗಿ ದುಡ್ಡು ಮಾಡ್ಬೋದು ಅಂತ. ಆದರೆ ಪೀಟರ್ ಅಲ್ಲಿ ಹೋದಾಗ ಅವನ ಪಟ್ಟ ಕಷ್ಟ ಮತ್ತು ಅವನು ಅವನು ಅನುಭವಿಸಿದ ನೋವುಗಳನ್ನೆಲ್ಲ ಇನ್ನೊಬ್ಬ ಕನ್ನಡಿಗ ಇಲ್ಲಿಗೆ ಯು ಎ ಇಗೆ, ಅಂದರೆ ಅದರಲ್ಲೂ ಮುಖ್ಯವಾಗಿ ದುಬೈ ಮತ್ತು ಸುತ್ತಮುತ್ತಲು ಯಾರಾದರೂ ಕೆಲಸಕ್ಕೆ ಬಂದರೆ ಆ ಹುಡುಗನಿಗೆ ಆ ಥರ ತೊಂದರೆ ಆಗಬಾರ್ದು, ನಾನು ಏನಾದರೂ ಮಾಡಬೇಕು ಅಂತ ಆಲೋಚನೆ ಮಾಡಿದ ಈ ಹುಡುಗ ಒಂದು ಸಣ್ಣ ಸಂಘವನ್ನು ಪ್ರಾರಂಭ ಪ್ರಾರಂಭ ಮಾಡ್ತಾನೆ. ಐದರಿಂದ ಹತ್ತು ಜನನ ಸೇರಿಸ್ಕೊಂಡು ಅಲ್ಲಿಗೆ ಯಾರು ಉದ್ಯೋಗ ಆರಿಸಿ ಬರ್ತಾರೆ ಅವರಿಗೆ ಅವ್ರನ್ನ ಗೈಡ್ ಮಾಡೋದಾಗಲಿ, ಅಥವಾ ಇಂಥ ಕಡೆ ಕೆಲಸ ಇದೆ ಅಂತ ಹೇಳೋದಾಗಲಿ, ಅವರನ್ನು ಅಲ್ಲಿಗೆ ಪ್ಲೇಸ್ಮೆಂಟ್ ಮಾಡೋದಾಗಲಿ ಈ ಕೆಲಸವನ್ನು ಶುರು ಮಾಡ್ತಾನೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.